ನಾಲ್ಕು ಉಡಾಳ ಹುಡುಗರು ಹೆಂಗ್ ವಿಚಾರ ಮಾಡಿದ್ರ ನಾಗವಣ್ಣ?
ಹೆಂಗ್ ವಿಚಾರ ಮಾಡಿದ್ರು?
ನಾಲ್ಕು ಮಂದಿ ಕೂಡ್ಕೊಂಡು ಮಾತಾಡ್ತಾರ.
ಏನಂತ?
ಏ ದೋಸ್ತ, ಕಲಬುರಗಿ ಶರಣಬಸಪ್ಪ ಬಡವಗ ಭಾಗ್ಯ ಕೊಡ್ತಾನಂತ, ಬಂಜಿಗ ಮಕ್ಕಳ ಕೊಡ್ತಾನಂತ, ನಡ್ರಿ ಕಲಬುರಗಿ ಶರಣಬಸಪ್ಪನ ಪವಾಡ ಪರೀಕ್ಷೆ ಮಾಡಂ ಬರ್ರಿ ಅಂತ ಹೇಳ್ದ.
ಹಾ, ಏನ್ ಮಾಡಿದ್ರು? ನಾಲ್ಕು ಮಂದಿ ಕೂಡಿ ಎಲ್ಲಿ ಬಂದ್ರು?
ಅದರಾಗ ಒಬ್ಬನಿಗೆ ಮಾರಿ ಮೇಲೆ ಇದ್ದಿರ್ತಕ್ಕಂಥ ಮೀಸಿ ಬೋಳ್ಸಿ, ಸೀರೆ ಉಡಿಸಿ, ತಲೆ ಮ್ಯಾಲ ನಕಲಿ ಕೂದಲು ಹಾಕಿ, ಕೈಯಾಗ ಬಳಿ ಹಾಕಿ ನಾಗವಣ್ಣ.
ಸೀರೆ. ಎಲ್ಲಿಗೆ ತಂದ್ರು?
ಕೊಳ್ಳಾಗ ತಾಳಿ ಹಾಕಿದ್ರು, ಕಾಲಾಗ ಕಾಲುಂಗುರ ಹಾಕಿ ಮತ್ತೊಬ್ಬನ ಹುಡುಗಗ ಗಂಡ ಮಾಡಿದ್ರು.
ಹಾ, ಇವನಿಗೆ.
ಗಂಡಸ ಮಗನಿಗೆ ಒಯ್ದು ಹೆಣ್ಣಿನ ರೂಪ ತಾಳಿ ಗಂಡ ಹೆಂಡತಿ ಇಬ್ಬರಿಗೆ ಮಾಡಿಟ್ರು.
ಹೌದು, ಎಲ್ಲಿಗೆ ಬಂದ್ರು ಇಬ್ರು ಗಂಡ ಹೆಂಡತಿ?
ಆ ಕಾಲಕ್ಕ ಸೀರೆ ಉಟ್ಕೊಂಡಿರ್ತಕ್ಕಂಥ ಗಂಡಸ ಮಗ ಮತ್ತ ಆಕಿನ ಗಂಡ ಆಗಿರ್ತಕ್ಕಂಥ ಪಾತ್ರ ಹೊಂದದವರು ಇಬ್ರು ಕೂಡಿ ಕಲಬುರಗಿ ಶರಣಬಸಪ್ಪನ ಮಠಕ್ಕೆ ಬಂದ್ರು ಪುಣ್ಯಾತ್ಮರೇ.
ಹೌದಾ?
ಕಲಬುರಗಿ ಶರಣಬಸಪ್ಪನ ಮಠಕ್ಕೆ ಬಂದು ಕಲಬುರಗಿ ಶರಣಬಸಪ್ಪನ ಪವಾಡ ಬಾಳ ನಡೆದಿತ್ತವರು.
ಹೌದು.
ಇವ್ರಂತವ್ರು ಪರೀಕ್ಷೆ ಮಾಡಕ್ ಹೋದ್ರು ಕಲಬುರಗಿ ಶರಣಬಸಪ್ಪಗ.
ಹೌದಾ?
ಕಲಬುರಗಿ ಶರಣಬಸಪ್ಪ ಹೋಗಿ ಸೀರೆ ಉಟ್ಕೊಂಡಿರ್ತಕ್ಕಂಥ ಗಂಡಸ ಮಗ ಕಲಬುರಗಿ ಶರಣಬಸಪ್ಪನ ಕಾಲಿಗೆ ಬಿದ್ದು ಕೇಳ್ತಾನ ನಾಗವಣ್ಣ.
ಹೌದು. ಏನಂತ ಕೇಳ್ತಾನ್ರಿ?
ಯಪ್ಪ ಕಲಬುರಗಿ ಶರಣಬಸಪ್ಪ, ಬಡವಗ ಭಾಗ್ಯ ಕೊಡ್ತೀಯತ್ತ, ಬಂಜಿಗ ಮಕ್ಕಳ ಕೊಡ್ತೀಯತ್ತ ಗುರುವೇ.
ಹೌದು.
ನಂದು ಇವನು ಲಗ್ನಾಗ 12 12 24 ವರ್ಷ ಕಳೆದು ಹೋಗ್ಯಾವ.
ಕಳೆದು ಹೋಗ್ಯಾವ.
ನನ್ನ ಹೊಟ್ಟಿಲೆ ಮಕ್ಕಳಿಲ್ಲ ಭಗವಂತ ಅಂತೇಳಿ ಸೀರೆ ಉಟ್ಕೊಂಡಿರ್ತಕ್ಕಂಥ ಗಂಡಸ ಮಗ ಹೋಗಿ ಕಾಲಿಗೆ ಬೀಳ್ತಿದ್ದ ಪುಣ್ಯಾತ್ಮರೇ.
ಹೌದು.
ಅವಾಗ ಗದಿಗೆ ಮ್ಯಾಲ ಕೂತಿ ಕಲಬುರಗಿ ಶರಣಬಸಪ್ಪ ಕುಲು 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 ನಗತಿದ್ದ ನಾಗವಣ್ಣ.
ಹೌದು, ಹೌದು.
ಮಗನ, ನೀವು ಪರೀಕ್ಷೆ ಮಾಡದ ನಮಗ ತಿಳಿತತ್ತ ಮನದಾಗ ವಿಚಾರ ಮಾಡದ.
ಏನ್ ಜ್ಞಾನಿಗಳು ಬಲ್ಲವರು ಏನ್ ಹೇಳ್ತಾರೆ ಒಂದ್ ಕಡೆ ಮಾತ?
ಕಲ ಎಂಬುದು ಕುಲ ನೋಡಿ ಹುಟ್ಟಂಗಿಲ್ಲ, ಜಲ ಎಂಬುದು ನೆಲ ನೋಡಿ ಹರಿಯಂಗಿಲ್ಲ.
ಹೌದು, ಹೌದು.
ಕಲ ಎಂಬುದು ಕುಲ ನೋಡಿ ಹುಟ್ಟಂಗಿಲ್ಲ, ಜಲ ಎಂಬುದು ನೆಲ ನೋಡಿ ಹರಿಯಂಗಿಲ್ಲ, ಛಲ ಎಂಬುದು ಬಲ ನೋಡಿ ಬರಲ್ಲ ಅಂತ ಹೇಳಿದ್ರು.
ಹ್ಮ್, ಇದೇ ಮಾತು ಯಾಕೆ ಹೇಳಿದ್ರು ಸರ?
ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದ, ಎದರ ಸಲಕ್ ಹೇಳ್ಬೇಕಾಗ್ಯದ ನಾಗವಣ್ಣ?
ಯಾಕ್ರಿ?
ಕಲ ಎಂಬುದು ಕುಲ ನೋಡಿ ಹುಟ್ಟಲ್ಲಪ್ಪ ಅಂತ ಕೇಳಿದ್ರು. ಇದೇ ಜಾತಿಯವರು, ಇದೇ ಧರ್ಮದವರು, ಇದೇ ಕೆಲಸ ಮಾಡ್ಬೇಕಂತ ನೇಮಿಲ್ಲ.
ಏನಿಲ್ಲ.
ಅದೇ ರೀತಿಯಾಗಿ ಜಲ ಎಂಬುದು ನೆಲ ನೋಡಿ ಹರಿಯಲ್ಲಪ್ಪ ಅಂತ ಕೇಳಿದ್ರ.
ಹೆಂಗಂದ್ರೆ ಏನ್ರಿ ಸರ?
ಈ ಕಲಬುರಗಿ ಜಿಲ್ಲಾದಾಗ ನಾನೇ ಬಹಳ ದೊಡ್ಡ ಸಾಹುಕಾರ ಇದ್ದೀನಿ, ನಂದು 1000 ಎಕರೆ ಆಸ್ತಿ ಇದ. ಆ ಗಂಗಾ ತಾಯಿ ಅದಕ್ಕೆ ಭೀಮಾ ನದಿ ನಾನು ಹೊಲದ ದಂಡಿಗೆ ಬರ್ಬೇಕಂತ ನೇಮದ ಏನು?
ಏನಿಲ್ಲ.
ಅದಕ್ಕೆ ಮಾರಿ ಹೆಂಗ ಸಿಗ್ತಾವ ನೋಡು ನಂದು ನಾಗವಣ್ಣ.
ಆ ಕಡೆ ಹರಿತದ ನೀರ.
ಹಂಗೆ ಹರ್ಕೋತ ಹೋಗ್ತಾವ ಪುಣ್ಯಾತ್ಮರೇ. ಅದೇ ರೀತಿಯಾಗಿ ಛಲ ಎಂಬುದು ಬಲ ನೋಡಿ ಬರ್ಲಾತಿ ಕೇಳಿದ್ರ.
ಹಿಂಗಂದ್ರೆ ಏನ್ರಿ?
ಇವತ್ತಿನ ದಿನ ಮಾಗಳಗೇರಿ ಗ್ರಾಮದಾಗ ನೀಲೂರ ಕಲಾಗಾಯನ ಸಂಘ ಒಂದು.
ಹೌದು.
ಆಚೆ ಕಡೆ ಮಾಗಣಗೇರಿ ಗ್ರಾಮದ ಕಲಾಗಾಯನ ಸಂಘ ಒಂದು, ಹಿಂಗೆ ಎರಡು ಮೇಲಿನ ಕಾರ್ಯಕ್ರಮಗಳು ಸುಗಮವಾಗಿ ಸುಂದರವಾಗಿ ಸಾಗಿ ನಡೆದವ.
ಹಾ ಹಾ ಬಾ.
ನಾವ್ ಏನ್ ಮಾಡ್ತೇವೆ, ನಾವೇನ್ ಹಾಡ್ತೇವೆ ಅಂತಕ್ಕಂಥದ್ದು ಅವ್ರಿಗೆ ನೀಗಲ್ಲ.
ಹೌದ್.
ಅವ್ರ ಏನ್ ಹಾಡ್ತಾರ, ಅವ್ರ ಏನ್ ಮಾತಾಡ್ತಾರ ಅಂತಕ್ಕಂಥದ್ದು ನಮಗ ನೀಗಲ್ಲ ನಾಗವಣ್ಣ.
ಒಬ್ಬರ ಬಲ್ಲಿ ಇದ್ದಂತ ಕಲ ಒಬ್ಬರ ಬಲ್ಲಿ ಇರ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ಯಾರು ಎದುರಾಗ ಶ್ರಮ ಪಟ್ಟಿರ್ತಾರ ನೋಡು, ಅದು ಅವ್ರಿಗೆ ಸಿಕ್ಕಿರ್ತ ಪುಣ್ಯಾತ್ಮರಿ ನಾಗವಣ್ಣ.
ಹೌದು.
ಬಾಳೆನ ಮಾತಾಡ್ಲಾರ್ದೆ ನೇರವಾಗಿ ವಿಷಯ ಕಡಿ.
ಹಾ, ವಿಷಯ ಕಡೆಗೆ ಬಾರಿ, ಬಾಳ ಗುಮ್ಮದ ವಿಷಯ ಗೌಡ್ರದು.
ಯಾಕಪ್ಪ ಅಂತ ಕೇಳಿದ್ರ ನಾಗವಣ್ಣ, ಇಲ್ಲಿ ಕೂಡಿರ್ತಕ್ಕಂಥ ಗುರು ಹಿರಿಯರ ಅಪೇಕ್ಷೆ ಮೇರೆಗೆ ಎರಡು ವಿಷಯ ಐದಿಟ್ಟಿದ್ದನ.
ಹಾ. ಹಾ ಹಾ, ಯಾವ್ಯಾವ ಇಟ್ಟಿರಿ ವಿಷಯ?
ಈ ಜಗತ್ತಿನ್ಯಾಗ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಹಿಂಗೆಲ್ಲಾ ತಿರುಗಾಡಿ ಮಾನವ ಜನ್ಮಕ್ಕ ಅರಿವಿನ ಜನ್ಮಕ್ಕ ನಾವಾಲಿ ನೀವಾಲಿ ಹುಟ್ಟಿ ಬಂದಿದಪ್ಪ ಅಂತ ಕೇಳಿದ್ರ, ಈ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಬಳಿಕ ಪರೀಕ್ಷಣೆ ಅನ್ನುವಂಥದ್ದು ಶ್ರೇಷ್ಠ, ಏನು ನಿರೀಕ್ಷಣೆ ಅನ್ನುವಂಥದ್ದು ಶ್ರೇಷ್ಠ ಅಂತಕ್ಕಂಥ ವಿಷಯ ಇಟ್ಟ ಬಳಕ ಸರಿಜೋಡಿ ಕಲಾವಂತರು ಒಂದು ವಿಷಯ ಹಿಡಿದ್ರವರು.
ಹಾ. ಹೌದು. ಹ್ಮ್. ಯಾವಾಗ ಹಿಡಿದ್ರಿ ಗೌಡ್ರು? ಏನ್ ಹಿಡಿದ್ರಿ?
ಪರೀಕ್ಷಣೆ ಅನ್ನುವಂತ ಪಾಲ ಹಿಡಿದು ನಿರೀಕ್ಷಣೆ ಅನ್ನುವಂತ ಪಾಲ ನಮಗ ಬಿಟ್ರ ನಾಗವಣ್ಣ, ವಿಷಯದ ಮರ್ಮ ತಿಳಿಬೇಕು ಮೊದಲ.
ಹಾ. ಹೌದು. ಹಾ, ಮರಮ ತಿಳಿಬೇಕಂದ್ರ ಅದ್ರೊಳಗ ಗುಮ್ಮಿಗೆ ಇಳಿಬೇಕು.
ಏನು ಪರೀಕ್ಷಣೆ ಅಂದ್ರೆ ಏನು, ನಿರೀಕ್ಷಣೆ ಅಂದ್ರೆ ಏನಂತಕ್ಕಂಥದ್ದು.
ಹ್ಮ್.
ಪರೀಕ್ಷಣೆ ಬೇರೆ, ನಿರೀಕ್ಷಣೆ ಬೇರೆ.
ಅದು ಹೆಂಗ?
ಪರೀಕ್ಷಣೆನೇ ಬೇರೆ, ನಿರೀಕ್ಷಣೆನೇ ಬೇರೆ ನಾಗವಣ್ಣ.
ಹಾ ಹಾ, ಹೆಂಗ ಹೇಳಿ ತಿಳಿಸಿ.
ಪರೀಕ್ಷಣೆ ಅಂದ್ರ ಪರೀಕ್ಷೆ ಮಾಡಿದವರು ಮುಕ್ತಿ ಮಂದಿರಕ್ಕೆ ಹೋಗಿರ್ಬೇಕು ಅಂತ ಹೇಳ್ಬೇಕು. ಸಿದ್ಧಲಿಂಗ ಮುತ್ಯ ಮುಗುಳು ಕೋಡ ಎಲ್ಲಾ ಲಿಂಗ ಮುತ್ಯಾಗ ಪರೀಕ್ಷೆ ಮಾಡ್ಯಾರಪ್ಪ ಅಂತ ಕೇಳಿದ್ರ ಅಲ್ಲಿ ಸಿದ್ಧಲಿಂಗ ಮುತ್ಯಾಗ ಜಯ ಸಿಕ್ಕಿರ್ಬೇಕು, ಸಿದ್ಧಲಿಂಗ ಮುತ್ಯ ಪವಾಡ ಆಗಿರ್ಬೇಕು, ಅದಕ್ಕ ಪರೀಕ್ಷಣೆ ಅಂತಾರ.
ಹೌದಾ?
ನೀವು ಏತನ ಮಾತಾಡಿದ್ದು ಮುಗುಳು ಕೋಡ ಎಲ್ಲಾ ಲಿಂಗ ಮುತ್ಯ ಅಲ್ಲಿ ಸತ್ತಿರ್ತಕ್ಕಂಥ ಬನ್ನಿ ಗಿಡಕ್ಕ, ಒಣಗಿರ್ತಕ್ಕಂಥ ಬನ್ನಿ ಗಿಡಕ್ಕ ಚಿಗಿಲೆತ್ತಿ ಹೇಳಿ ಪರೀಕ್ಷೆ ಮಾಡ್ಯಾನ ಅಂತ ಹೇಳಿದ್ರು ಮಾಸ್ತಾರ.
ಹಾ.
ಆ ಬನ್ನಿ ಗಿಡದ ಮ್ಯಾಲ ನನ್ನಪ್ಪ ಮುಗುಳು ಕೋಡದ ಎಲ್ಲಾ ಲಿಂಗ ಮುತ್ಯ ನಿರೀಕ್ಷೆ ಇಟ್ಟನ, ಭಕ್ತಿ ಇಟ್ಟನ, ಬಾವ್ ಇಟ್ಟನಂತ ಹೇಳ ಆ ಬನ್ನಿ ಗಿಡ ಚಿಗ್ತಾವ.
ಹಾ. ಏ. ಹೌದು, ಮುಗುಳು ಬಂದದ ಅದಕ್ಕ.
ಸುಮ್ಮ ಯಾರ ಮುಂದ ಹೆಂಗಾರೆ ಮಾತಾಡ್ದಂಗ ನಮ್ಮ ಮುಂದೆ ಮಾತಾಡಕ್ ಹೋಗ್ಬೇಡ್ರಿ.
ಇರ್ಲಿ.
ಪರೀಕ್ಷೆ ಅಂದ್ರೆ ಏನು, ನಿರೀಕ್ಷೆ ಅಂದ್ರೆ ಏನು, ಇದೇ ಕಲಬುರಗಿ ಜಿಲ್ಲಾದಾಗ ಆಗಿರ್ತಕ್ಕಂತ ಪವಾಡ ನಿಮಗೆ ಎಲ್ಲರಿಗೂ ಗೊತ್ತದ ಪುಣ್ಯಾತ್ಮರೇ.
ಆಹಾ.
ನಮ್ಮದು ಶರಣರ ನಾಡು ಅನಿಸ್ಕೊತ್ತು ಕಲಬುರಗಿ ಜಿಲ್ಲಾ.
ಹೌದು ಹೌದು, ಶರಣನ್ ನಾಡ ಅನಸ್ಗೊತ್ತು ಕಲಬುರಗಿ ಜಿಲ್ಲಾರಿಪ್ಪ. ಎಲ್ಲ ಬಂದೇವರಿಪ್ಪ, ಮಾಯ್ಕೋಳು ಬಹಳ ಚಂದ ಹಚ್ಚಾರ ತೋರಿ.
ಯಾಕಪ್ಪ ಅಂತ ಕೇಳಿದ್ರ ನಾಗವಣ್ಣ, ಈ ಶರಣರ ನಾಡು ಅನ್ಸ್ಕೊಂಡಿರ್ತಕ್ಕಂತ ಕಲಬುರಗಿ ಜಿಲ್ಲಾದಾಗ ಯಾರ ಪರೀಕ್ಷಣೆ ಮಾಡಕ್ ಹೋಗಿ ಯಾರ ತಪ್ಪಿಗೆ ಬಿದ್ರು ಅದೇ ಅವನ ಮ್ಯಾಲ ನಿರೀಕ್ಷೆ ಇಟ್ಟು ಯಾರ ಗೆದ್ರಪ್ಪ ಅಂತ ಕೇಳಿದ್ರ, ಇದೇ ಕಲಬುರಗಿ ಜಿಲ್ಲಾ ಯಡ್ರಾಮಿ ತಾಲೂಕಿನಾಗ ಬರ್ತಕ್ಕಂತ ಅರುಣಗುಂಡಿಗೆ ಗ್ರಾಮದಾಗ ಹುಟ್ಟಿ ಬಂದ ಯಾರು?
ಹೌದು. ಹಾ. ಯಾರು ಗೆದ್ರಿಪ್ಪ?
ನನ್ನಪ್ಪ ಕಲಬುರಗಿ ಶರಣಬಸಪ್ಪ ಅರುಳುಗುಂಡಿಗಿ ಗ್ರಾಮದಾಗ ಹುಟ್ಟಿ ಬಂದ ಪುಣ್ಯಾತ್ಮರೇ.
ಹೌದು.
ಮುಂದೆ ವಯಸ್ಸಿಗೆ ಬಂದ ಬಳಕ ದೊಡ್ಡವಾದ ಪರ್ತಾವಾದಕ್ಕೆ ಹೋಗಿ ಪವಾಡ ಮಾಡ್ದ.
ಮಾಡ್ದ ಮಾಡ್ದ.
ಮುಂದೆ ಕಲಬುರಗಿಗೆ ಸಾವಿರಾರು ಭಕ್ತರ ಬಂದು ಕಲಬುರಗಿ ಶರಣಬಸಪ್ಪಗ ಕರ್ಕೊಂಡು ಹೋದ್ರು. ಕಲಬುರಗಿ ನಗರದಾಗ, ಕಲಬುರಗಿ ಸಿಟ್ಯಾಗ ಕಲಬುರಗಿ ಶರಣಬಸಪ್ಪ ಮಠ ಕಟ್ಕೊಂಡು ಕೂತ ಪುಣ್ಯಾತ್ಮರೇ.
ಕಲ್ಲಿನ ಗುಡಿ. ಹೌದು.
ಆ ಕಾಲಕ್ಕ ಕಲಬುರಗಿ ಶರಣಬಸಪ್ಪನ ಪವಾಡ ಬಾಳ ನಡೆದಿತ್ತು ನಾಗವಣ್ಣ.
ಹಾ ಹಾ ನಡೆದಿತ್ರಿಪ್ಪ.
ಹೆಂಗ ನಡೆದಿತ್ತು?
ಹೆಂಗ್ರಿ?
ಬೇಡದವರಿಗೆ ಬೇಕಾದನ್ನ ಕೊಡ್ತಿದ್ದ, ಬಡವಗ ಭಾಗ್ಯ ಕೊಡ್ತಿದ್ದ, ಬಂಜಿಗೆ ಮಕ್ಕಳನ್ನ ಕೊಡುವಂತ ತಾಕತ್ತ ಈ ಕಲಬುರಗಿ ಜಿಲ್ಲಾದಾಗ ಯಾರ ಬಲ್ಲರು ಇತ್ತಪ್ಪ ಅಂತ ಕೇಳಿದ್ರೆ ಅದು ಶರಣ ಬಸಪ್ಪನ ಬಲಿತ್ತು ಪುಣ್ಯಾತ್ಮ.
ಯಾರು ಬಂದಿತ್ತು? ಹೌದಾ, ಆಗಿನ ಕಾಲಕ್ಕ.
ಆಗಿನ ಕಾಲಕ್ಕ ಕಲಬುರಗಿ ಶರಣಬಸಪ್ಪಗ ಬೇಡದವರಿಗೆ ಬೆಕ್ಕದನ್ನೇ ಕೊಡುವಂತ ತಾಕತ್ತ, ಬಡವಗ ಭಾಗ್ಯ ಕೊಡ್ತಿದ್ದ, ಬಂಜಿಗ ಮಕ್ಕಳ ಕೊಡುವಂತ ತಾಕತ್ತ ನಾಡ ಮೇಲೆಲ್ಲ ಹವಾ ಇತ್ತು, ನಾಡ ಮೇಲೆಲ್ಲ ಸುದ್ದಿ ಮುಡ್ತು.
ಹೌದು ಹೌದು.
ಆ ಕಾಲಕ್ಕ ಇದೇ ಯಡ್ರಾಮಿ ತಾಲೂಕಿನಾಗ ಬರ್ತಕ್ಕಂತ ಅರುಳುಗುಂಡಿಗಿ ಗ್ರಾಮದಾಗ ಇದ್ದಿರ್ತಕ್ಕಂತ ನಾಲ್ಕು ಹುಡುಗರು.
ಹಾ, ನಾಲ್ಕು ಹುಡುಗರು.
ಉಡಾಳ ಹುಡುಗರು ನೋಡು.
ಮತ್ರಿ?
ನಾಲ್ಕು ಉಡಾಳ ಹುಡುಗರು ಹೆಂಗ್ ವಿಚಾರ ಮಾಡಿದ್ರ ನಾಗವಣ್ಣ?
ಹೆಂಗ್ ವಿಚಾರ ಮಾಡಿದ್ರು?
ನಾಲ್ಕು ಮಂದಿ ಕೂಡ್ಕೊಂಡು ಮಾತಾಡ್ತಾರ.
ಏನಂತ?
ಏ ದೋಸ್ತ, ಕಲಬುರಗಿ ಶರಣಬಸಪ್ಪ ಬಡವಗ ಭಾಗ್ಯ ಕೊಡ್ತಾನಂತ, ಬಂಜಿಗ ಮಕ್ಕಳ ಕೊಡ್ತಾನಂತ, ನಡ್ರಿ ಕಲಬುರಗಿ ಶರಣಬಸಪ್ಪನ ಪವಾಡ ಪರೀಕ್ಷೆ ಮಾಡಂ ಬರ್ರಿ ಅಂತ ಹೇಳ್ದ.
ಹಾ, ಏನ್ ಮಾಡಿದ್ರು? ನಾಲ್ಕು ಮಂದಿ ಕೂಡಿ ಎಲ್ಲಿ ಬಂದ್ರು?
ಅದರಾಗ ಒಬ್ಬನಿಗೆ ಮಾರಿ ಮೇಲೆ ಇದ್ದಿರ್ತಕ್ಕಂತ ಮೀಸಿ ಬೋಳ್ಸಿ, ಸೀರೆ ಉಡಿಸಿ, ತಲೆ ಮ್ಯಾಲ ನಕಲಿ ಕೂದಲು ಹಾಕಿ, ಕೈಯಾಗ ಬಳಿ ಹಾಕಿ ನಾಗವಣ್ಣ.
ಸೀರೆ. ಎಲ್ಲಿಗೆ ತಂದ್ರು?
ಕೊಳ್ಳಾಗ ತಾಳಿ ಹಾಕಿದ್ರು, ಕಾಲಾಗ ಕಾಲುಂಗುರ ಹಾಕಿ ಮತ್ತೊಬ್ಬನ ಹುಡುಗಗ ಗಂಡ ಮಾಡಿದ್ರು.
ಹಾ, ಇವನಿಗೆ.
ಗಂಡಸ ಮಗನಿಗೆ ಒಯ್ದು ಹೆಣ್ಣಿನ ರೂಪ ತಾಳಿ ಗಂಡ ಹೆಂಡತಿ ಇಬ್ಬರಿಗೆ ಮಾಡಿಟ್ರು.
ಹೌದು, ಎಲ್ಲಿಗೆ ಬಂದ್ರು ಇಬ್ರು ಗಂಡ ಹೆಂಡತಿ?
ಆ ಕಾಲಕ್ಕ ಸೀರೆ ಉಟ್ಕೊಂಡಿರ್ತಕ್ಕಂತ ಗಂಡಸ ಮಗ ಮತ್ತ ಆಕಿನ ಗಂಡ ಆಗಿರ್ತಕ್ಕಂತ ಪಾತ್ರ ಹೊಂದದವರು ಇಬ್ರು ಕೂಡಿ ಕಲಬುರಗಿ ಶರಣಬಸಪ್ಪನ ಮಠಕ್ಕೆ ಬಂದ್ರು ಪುಣ್ಯಾತ್ಮರಿ.
ಹೌದಾ?
ಕಲಬುರಗಿ ಶರಣಬಸಪ್ಪನ ಮಠಕ್ಕೆ ಬಂದು ಕಲಬುರಗಿ ಶರಣಬಸಪ್ಪನ ಪವಾಡ ಬಾಳ ನಡೆದಿತ್ತವರು. ಇವ್ರಂತವ್ರು ಪರೀಕ್ಷೆ ಮಾಡಕ್ ಹೋದ್ರ ಕಲಬುರಗಿ ಶರಣಬಸಪ್ಪಗ.
ಹೌದಾ?
ಕಲಬುರಗಿ ಶರಣಬಸಪ್ಪ ಹೋಗಿ ಸೀರೆ ಉಟ್ಕೊಂಡಿರ್ತಕ್ಕಂತ ಗಂಡಸ ಮಗ ಕಲಬುರಗಿ ಶರಣಬಸಪ್ಪನ ಕಾಲಿಗೆ ಬಿದ್ದು ಕೇಳ್ತಾನ ನಾಗವಣ್ಣ.
ಹೌದು. ಏನಂತ ಕೇಳ್ತಾನ್ರಿ?
ಯಪ್ಪ ಕಲಬುರಗಿ ಶರಣಬಸಪ್ಪ, ಬಡವಗ ಭಾಗ್ಯ ಕೊಡ್ತೀಯತ್ತ, ಬಂಜಿಗ ಮಕ್ಕಳ ಕೊಡ್ತೀಯತ್ತ ಗುರುವೇ.
ಹೌದು.
ನಂದು ಇವನು ಲಗ್ನಾಗ 12 12 24 ವರ್ಷ ಕಾಲು ಹೋಗ್ಯಾವ.
ಕಳೆದು ಹೋಗ್ಯಾವ.
ನನ್ನ ಹೊಟ್ಟಿಲೆ ಮಕ್ಕಳಿಲ್ಲ ಭಗವಂತ ಅಂತೇಳಿ ಸೀರೆ ಉಟ್ಕೊಂಡಿರ್ತಕ್ಕಂತ ಗಂಡಸ ಮಗ ಹೋಗಿ ಕಾಲಿಗೆ ಬೀಳ್ತಿದ್ದ ಪುಣ್ಯಾತ್ಮರೇ.
ಹೌದು.
ಅವಾಗ ಗದಿಗೆ ಮ್ಯಾಲ ಕೂತಿ ಕಲಬುರಗಿ ಶರಣಬಸಪ್ಪ ಕುಲು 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 ನಗತಿದ್ದ ನಾಗವಣ್ಣ.
ಹೌದು ಹೌದು.
ಮಗನ, ನೀವು ಪರೀಕ್ಷೆ ಮಾಡದ ನಮಗ ತಿಳಿತತ್ತ ಮನದಾಗ ವಿಚಾರ ಮಾಡದ.
ಏನ್ ವಿಚಾರ ಮಾಡಿದ ಶರಣ ಬಸಪ್ಪುತ್ಯ?
ಆ ಕಾಲಕ್ಕ ಸೀರೆ ಉಟ್ಕೊಂಡಿರ್ತಕ್ಕಂತ ಗಂಡಸ ಮಗನಿಗೆ ಕರೆದಿ ಮಠದಾಗಿದ್ದಿರ್ತಕ್ಕಂತ ಎರಡು ಖಜೂರಿ ಹಣ್ಣು, ಎರಡು ಕಾರಿಕೆ ಹಣ್ಣು ಸೀರೆ ಉಟ್ಕೊಂಡಿರ್ತಕ್ಕಂತ ಗಂಡಸ ಮಗನ ಉಡ್ಯಾದಾಗ ಹಾಕಿ ಹೇಳ್ತಾನ.
ಏನಂತ?
ವರ್ಷ ತುಂಬದ್ರಾಗ ಚೊಚ್ಚಲ ಗಂಡಸ ಮಗ ಹಿಡಿತೀರಿ, ಹೊಳ್ಳಿ ಜವ ತೆಗಲಿಕ್ಕೆ ನನ್ನ ಮಟ್ಟಕ್ಕೆ ಬರೆಯತ್ತೇಳಿ ಆಶೀರ್ವಾದ ಮಾಡದ.
ಹೌದಾ?
ಯಾರಿಗೆ ಮಾಡ್ದ?
ಈ ಸೀರೆ ಉಟ್ಕೊಂಡಿರುವಂತ ಗಂಡಸು ಮಗನಿಗೆ.
ಉಡಾಳ ಸೂಳಿ ಮಕ್ಕಳು ಸೀರೆ ಉಟ್ಕೊಂಡಿರ್ತಕ್ಕಂಥ ಗಂಡಸು ಮಗನಿಗೆ ನಾಗವಣ್ಣ, ವರ್ಷ ತುಂಬುದ್ರಾಗ ಚೊಚ್ಚಲ ಗಂಡಸು ಮಗ ಹಡಿತಿ, ಒಳ್ಳೆ ಜವಳ ತಗಲಿಕ್ಕೆ ನನ್ನ ಮಟ್ಟಕ್ಕೆ ಬರುತ್ತೆ ಆಶೀರ್ವಾದ ಮಾಡ್ದ.
ಹೌದು. ಹೌದು.
ಪರೀಕ್ಷೆ ಮಾಡಕ್ಕೂ ಹೋದವ ಅವಾಗ ಹೇಳ್ತಾನ, ಏ ಕಲಬುರಗಿ ಶರಣಬಸಪ್ಪ,
ಏನಂತ? ಏ ಹುಚ್ಚು ಸಾಧು.
ಮಠದಾಗ ಕೂತಿ ಸೊಕ್ಕ ಬಂದವನು ಭಕ್ತರು ಹೋಳಿಗೆ ಕಡಬ ತುಪ್ಪ ತಂದಿಟ್ಟಾರ, ತಿಂದು ನಿನಗೆ ಸೊಕ್ಕ ಬಂದ ಮಗನ ನಾಯನ ಮಕ್ಕಳು ಹಡಿತೀನು ನೋಡಬಾ ಇಲ್ಲ ಅಂತ ಹೇಳಿ ಮೈ ಮೇಲೆ ಇದ್ದಿರ್ತಕ್ಕಂಥ ಸೀರೆ ಕಳೆದೋಗದ್ರ ನಾಗವಣ್ಣ, ಕರೆ ಕರೆ ಗಂಡಸು ಮಗವಾಗಿ ಹೆಣ್ಮಗಳಾಗಿದ್ದ ಪುಣ್ಯಾತ್ಮರ.
ಹೌದು. ಹೌದಾ?
ಇದು ಎದರ ಸಲಕ?
ಎದ್ರ ಸಲುವಾಗಿ?
ಪರೀಕ್ಷೆ ಮಾಡಿದ ಸಲುವಾಗಿ.
ಹೌದಾ?
ಕಲಬುರಗಿ ಶರಣಬಸಪ್ಪನ ಪವಾಡ ಮಾಡಿ ಹೇಳ್ತಾರ, ನಡ್ರಿ ಕಲಬುರಗಿ ಶರಣಬಸಪ್ಪಗ ಪರೀಕ್ಷೆ ಮಾಡ ಮತ್ತೆ ಹೇಳಿ ನಾಲ್ಕು ಮಂದಿ ಉಡಾಳ ಹುಡುಗರು ಹೋಗಿ ಕಲಬುರಗಿ ಶರಣಬಸಪ್ಪನ ಮಠಕ್ಕೆ ಹೋದ್ರು.
ಹೌದು. ಹೌದು.
ಅವಾಗ ಸೀರೆ ಉಟ್ಕೊಂಡಿರ್ತಕ್ಕಂಥ ಗಂಡಸ ಮಗ ಆಟೋಮೆಟಿಕ್ ಹೆಣ್ಣು ಮಗಳಾದ. 3 ತಿಂಗಳಾಯ್ತು ಹೊಟ್ಟಿ ಬತ್ತು, 6 ತಿಂಗಳಾಯ್ತು
ಗೋಲಗುಟ್ಟ ಬಂತು.
ಹೊಟ್ಟಿ ಬತ್ತು. ಪುಣ್ಯಾತ್ಮರ ಅರಳುಗುಂಡಿಗೆ ಗ್ರಾಮದಾಗೆಲ್ಲ ಸುದ್ದಿ ಮುಡ್ತನಾಗುವಣ್ಣ.
ಏನಂತ?
ಯಾಕಪ್ಪ ಅಂತ ಕೇಳಿದ್ರೆ ಗಂಡಸ ಮಗ ಅದಾವ ಹೊಟ್ಲಾಗೇನಲ್ಲ, ಇದು ಎದರ ಸದ್ಯಕ್ಕಾಗ್ಯಾನ ಯಾಕಾಗ್ಯಾನ ಅಂತ ಹೇಳಿ ಊರಾಗಿದ್ದಿರ್ತಕ್ಕಂಥ ಹಿರಿಯರು ಕಿರಿಯರು ಮಾತಾಡ್ತಿದ್ರು.
ಹೇಳಿ. ಏನಂತ್ರಿ?
ಅವಾಗ ಆ ಗಂಡಸ ಮಗನಿಗೆ ಹರಿದಿರ್ತಕ್ಕಂಥ ತಾಯಿ ತಂದೆ ಕರೆದು ಕೇಳ್ತಾರ, ಯಾಕೋ ಮಗನ ಎದರ ಸಲ್ಯಾಕಾಗ್ಯದ, ನೀ ಎದರ ಪ್ರತಿಫಲ ಇದು ಅದಾತ ಕೇಳದ ಬಳಕ
ಏನಂತ್ರಿ ಬಾಬಾ? ಅವಾಗ ಏನ್ ಹೇಳ್ತಾವ?
ಅವಾಗ ಹೆಣ್ಣಿನ ರೂಪ ತಾಳಿರ್ತಕ್ಕಂಥ ಹರಿದಿರ್ತಕ್ಕಂಥ ತಾಯಿ ತಂದೆ ಮುಂದೆ ಒಂದು ಮಾತು ಹೇಳ್ದ ನಾಗವಣ್ಣ.
ಏನ್ ಹೇಳ್ದ ಅಳ್ಕೋತ?
ಎಂತ ಮಾತು ಹೇಳಪ್ಪ ಅಂತ ಕೇಳಿದ್ರ, ನಾವು ನಿಮ್ಮಂತವ್ರ ಹೊಟ್ಟೆ ಹುಟ್ಟದಿದ್ದಿಲ್ಲ, ನಾವು ನಿಮ್ಮಂತವ್ರ ಹೊಟ್ಟೆ ಹುಟ್ಟಿ ತಪ್ಪು ಮಾಡಿದವು.
ಹಾ.
ಕೆಲವರಿಗೆ ಶರಣಬಸಪ್ಪನ ಪವಾಡ ಮಾಡಿ ಹೇಳ್ತಿದ್ರು, ಕೆಲವರಿಗೆ ಶರಣಬಸಪ್ಪಗೆ ಪರೀಕ್ಷೆ ಮಾಡಿದ ತಪ್ಪಿಗಾಗಿ ನಾ ಗಂಡಸ ಮಗ ಹೋಗಿ ಹೆಣ್ಣು ಮಗಳಾಗಿನಿ, 6 ತಿಂಗಳು ಬಸರಾಗಿನಿ ಅಂತ ಹೇಳಿದ್ರು.
ಹಾ. ಹೌದು. ಅವಾಗ ತಾಯಿ ತಂದೆ ಅಳ್ಕೋತ ಏನು ಬೈತಾರ ಅವರಿಗೆ?
ಎಂತ ಹುಸು ಸುಳ್ಳಿ ಮಕ್ಕಳು ಹುಟ್ಟಿರಲ್ಲ ನಮ್ಮ ಹೊಟ್ಟೆಗ ಅಂದ್ರ ಶರಣರು ಹೇಳ್ತಕ್ಕಂಥ ಮಾತ ಸುಳ್ಳಾಗಂಗಿಲ್ಲ, ಋಷಿ ಆಡಿರ್ತಕ್ಕಂಥ ಮಾತ ಹುಸಿ ಹೋಗಂಗಿಲ್ಲ.
ಹಾ. ಹಾ.
ಶರಣರಿಗೆ ನಿಂದೆ ಮಾತು ಮಾತಾಡಕ್ ಹೋಗಿರಲ್ಲ, ಶರಣರಿಗೆ ಪರೀಕ್ಷೆ ಮಾಡಕ್ ಹೋಗಿರಲ್ಲ, ನಿಮ್ಮಂತ ಹುಟ್ಟೋದಿಲ್ಲ ನಮ್ಮ ಹೊಟ್ಟೆಗ. ನನ್ನ ಕೆಲವರಿಗೆ ಶರಣಬಸಪ್ಪನ ಮಠಕ್ಕೆ ಹೋಗ ಮತ್ತೆ ತಿಳ್ಕೊಂಡು
ಎಲ್ಲಿ ಕರ್ಕೊಂಬಂದ್ರ ಅವರಿಗೆ?
ತಾಯಿ ತಂದೆ ಕೂಡಿಕೊಂಡು ಕಲಬುರಗಿ ಶರಣಬಸಪ್ಪನ ಮಠಕ್ಕೂ ಹೋಗಿ ಕಲಬುರಗಿ ಶರಣಬಸಪ್ಪನ ಕಾಲಿಗೆ ಬಿದ್ದು ಹೇಳ್ತಾರೆ ನಾಗಣ್ಣ, ಹರಿದಿರ್ತಕ್ಕಂಥ ತಾಯಿ ತಂದೆ,
ಹೋಗಿ ಏನು ಬೇಡ್ಕೋತಾರ್ರಿ?
ಯಪ್ಪ ಕಲಬುರಗಿ ಶರಣಬಸಪ್ಪ ಬಡವುಗ ಭಾಗ್ಯ ಕೊಡ್ತೀಯೋ ಬಂಜಿಗೆ ಮಕ್ಕಳ ಕೊಡ್ತೀಯ, ನನ್ನ ಮಕ್ಕಳು ಮಾಡಿರ್ತಕ್ಕಂಥ ತಪ್ಪ ನೀನು ಹೊಟ್ಟಾಗ ದಕ್ಕಲಾರೆ ಯಾರು ಹೊಟ್ಟಾಗ ದಕ್ತದೋ ಗುರುವೇ ಅಂತೇಳಿ ಕಲಬುರಗಿ ಶರಣಬಸಪ್ಪನ ಕಾಲಿಗೆ ಮ್ಯಾಲ ಬಿದ್ದು ಹಿಂಗ್ ಉಳ್ಳಾಡಿರ್ತಿದ್ರು.
ಹೌದಾ?
ಆ ಕಾಲಕ್ಕೆ ಹೆಣ್ಣು ಮಗಳು ಸಿಟ್ಟಿಗೆ ಬಂದ ಮಾತು ಹೇಳಿದಾಗೋಣ, ಯಪ್ಪ ಕಲಬುರಗಿ ಶರಣಬಸಪ್ಪ, ನನ್ನ ಮಗ ಪರೀಕ್ಷೆ ಮಾಡಿದ ತಪ್ಪಿಗಾಗಿ ಗಂಡಿನ ರೂಪವಾಗಿ ಹೆಣ್ಣಿನ ರೂಪ ತಾಳಿದೆ.
ಏನಂತ? ಹಾ. ಹೌದು.
ನಾ ನಿನ್ನ ಮ್ಯಾಲ ನಿರೀಕ್ಷಣೆ ಇಟ್ಟಿದ್ದೆ ಕರೆ ಆಗಿತ್ತು, ನಿನ್ನ ಮ್ಯಾಲ ವಿಶ್ವಾಸ ಇಟ್ಟಿದ್ದೆ ಕರೆ ಆಗಿತ್ತಪ್ಪ ಅಂತ ಕೇಳಿದ್ರ ನನ್ನ ಮಗ ಮಾಡಿರ್ತಕ್ಕಂಥ ತಪ್ಪಿಗೆ ಕ್ಷಮಿಸಿ ಅವನಿಗೆ ಗಂಡಸ ಮಗ ಮಾಡತ್ತೆ ಕಾಲಿಗೆ ಬಿದ್ದು ಪುಣ್ಯಾತ್ಮರೇ.
ಹೌದು. ಹೌದು.
ತಾಯಿ ತಂದೆ ಕೆಲವರಿಗೆ ಶರಣಬಸಪ್ಪನ ಮ್ಯಾಲ ನಿರೀಕ್ಷೆ ಇಟ್ಟಾರಂತ ಹೇಳಿ ಅಣ್ಣ ಕೆಲವರಿಗೆ ಶರಣಬಸಪ್ಪ ಆಶೀರ್ವಾದ ಮಾಡ ಮತ್ತು ಹೆಣ್ಮಗಳು ಹೋಗಿ ಗಂಡಸ ಮಗ ಆದ.
ಏನಾಗ್ಯದ ಅಲ್ಲಿ? ಹೌದಾ?
ಇದು ಎದರ ಸಲಕ?
ಎದರ ಸಲುವಾಗಿರಿ?
ನೀವೇನ ಪರೀಕ್ಷೆ ಪಾಲ ಹಿಡಿದಿರಿ, ಪರೀಕ್ಷೆ ಪಾಲ ಹಿಡಿದಿರಿ ನೋಡು.
ಹೌದು.
ನಿಮ್ಮ ಪರೀಕ್ಷೆ ಪಾಲ ಹಿಡಿದವ್ರಿಗೆ
ಹೊಟ್ಟಲಾಗಿ.
ಏನಾಗ್ಯದ?
ಹೊಟ್ಟಲಾಗ್ಯಾರ.
ಹೊಟ್ಟಲಾಗ್ಯದ, ಕೆಟ್ಟದಾಗ್ಯದ.
ಹೌದು.
ಅದೇ ಗುರುವಿನ ಮ್ಯಾಲ ನಿರೀಕ್ಷೆ ಇಟ್ಟವ್ರಿಗೆ ಒಳ್ಳೇದಾಗ್ಯದ, ಒಂದು ಸದ್ಗುರುವಿನ ದಾರಿ ತೋರ್ಸ.
ಏನಾಗ್ಯದ? ಹೌದು ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ್ಣ, ಇಲ್ಲಿ ಬಾಳೆನ ಮಾತಾಡಲಾರ್ದೆ ಕಾರ್ಯಕ್ರಮ ರಂಗಭೂಮಿ
ಹೌದು. ಚಂದ ಏರ್ಲಕತ್ತಾವ, ರಂಗ್ ಏರ್ಲಕತ್ತಾವ, ಒಳಗೆ ಎದ್ದು ನಡ್ದಾರ ಮಂದಿ, ನಾವು ಮಂಗಳಾರತಿ ಮಾಡಿ ಹೋಗ್ತೇವ ಹಂಗಾರ.
ಚಂತನ ಹಾಡ್ಕಿ ಮಾಡೋದ ಅಟ್ಟೆ ನಡೆದದ, ಈ ಸಂಜೆ ಮುಂದೆ ಒಂದು ಸಣ್ಣ ಹಾಡದ ಅಟ್ಟೆ ನಡೆದ ನಾಗೋಣ್ಣ.
ಹೌದು.
ಯಾಕ ಓರಿ, ಯಾಕಪ್ಪ ಅಂತ ಕೇಳಿದ್ರ ನಾಗವಣ್ಣ, ಇಲ್ಲಿ ಕೂಡಿರ್ತಕ್ಕಂಥ ಜನರಿಗೆ ಬ್ಯಾಸರ ಆಗಲಾರ್ದೆ ಇಲ್ಲಿ ಕೈ ಮುಗಿದು ಏನ್ ಕೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ ನಾಗವಣ್ಣ, ಒಂದು ಮಾತು ಹೆಂಗ ನೆನಪಿಗೆ ಬರ್ತದ?
ಹೌದು. ಕೈ ಮುಗಿದು ಏನ್ ಕೇಳ್ಕೊತೀರಿ? ರಾತ್ರಿ ಎಲ್ಲಿವ ಕಾರ್ಯಕ್ರಮ? ಹೆಂಗ್ರಿ?
ಆಡು ಮುಟ್ಟದ ಸೊಪ್ಪಿಲ್ಲ, ಕನಕನ ತುಂಬುರಿಗೆ ಕರಗದ ದೇವರಿಲ್ಲ.
ಇಲ್ಲ.
ಆಡು ಮುಟ್ಟದ ಸೊಪ್ಪಿಲ್ಲ, ಕನಕನ ತುಂಬುರಿಗೆ ಕರಗದ ದೇವರಿಲ್ಲ, ಮಾಳಿಂಗ ರಾಯನ ಕಂಬಳಿಗೆ ಬರಲಾರದ ಮಳೆ ಇಲ್ಲ, ಸಂಗೊಳ್ಳಿ ರಾಯಣ್ಣನ ಕಟ್ಟಿಗೆಕ್ಕ ಉರುಳಲಾರದ ದಡ ಇಲ್ಲ ಅಂತ ಹೇಳ್ತಾರೆ.
ಏನಿಲ್ಲ. ಹೌದು.
ಯಾಕಪ್ಪ ಅಂತ ಕೇಳಿದ್ರ ಪುಣ್ಯಾತ್ಮರೇ, ಸಂಗೊಳ್ಳಿ ರಾಯಣ್ಣಪ್ಪ ಅಂತ ಕೇಳಿದ್ರ ಊರು ಊರಿಗೆ ಹಳ್ಳಿ ಹಳ್ಳಿಗೆ ಸರ್ಕಲ್ಗಳು ಮಾಡ್ಕೊಡ್ತಂದ.
ಹೌದು. ಹೌದು ಹೌದು, ಮಾಡ್ಕೊಂಡ್ ಕೂತ ಸಂಗೊಳ್ಳಿ ರಾಯಣ್ಣ.
ಎದರ ಸಲಕ ಸಂಗೊಳ್ಳಿ ರಾಯಣ್ಣನ ಸರ್ಕಲ್ ಆಯ್ತು?
ದೇಶ ಭಕ್ತಿ ಸಲುವಾಗಿ.
ಸಂಗೊಳ್ಳಿ ರಾಯಣ್ಣ ಆಗಿರ್ತಕ್ಕಂಥ ಮನಿ ಸಲಕ ದುಡಿದಿಲ್ಲ, ಹೊಲದ ಸಲಕ ದುಡಿದಿಲ್ಲ, ಹೆಂಡ್ರಲ್ಲಿಲ್ಲ, ಮಕ್ಕಳ ಸಲಕ ದುಡಿದಿಲ್ಲ.
ಹಾ. ಹೌದು.
ನನ್ನ ದೇಶ ಸ್ವತಂತ್ರ ಮಾಡಬೇಕು, ಕೆಂಪ ಮೋತಿ ಬ್ರಿಟಿಷರಿಗೆ ಒದ್ದು ಹೊರಗೊಡಿಸ್ಬೇಕು.
ಹಾ.
ನನ್ನ ಸಂಗೊಳ್ಳಿ ರಾಯಣ್ಣ ಅನ್ಸಿರ್ತಕ್ಕಂಥ ನಾಗಣ್ಣ ಒಂದು ಕಾಲಕ್ಕೆ ಹೆಂಗೈತಪ್ಪ ಅಂತ ಕೇಳಿದ್ರ, ಕಿತ್ತೂರ ಸಂಸ್ಥಾನದಾಗ ಚೆನ್ನಮ್ಮಜ್ಜಿ ಇದ್ದಳು, ನಿಮ್ಗೆ ಎಲ್ಲರಿಗೂ ಗೊತ್ತದ.
ಹೆಂಗಾಯ್ತ್ರಿ? ಹಾ, ಚೆನ್ನಮ್ಮ ರಾಣಿ ಗೊತ್ತಿದ್ದಿರ್ಬೋದು.
ಪಂಚಮಸಾಲಿ ವಂಶದಾಗ ಹುಟ್ಟಿರ್ತಕ್ಕಂಥ ಚೆನ್ನಮ್ಮಜ್ಜಿ ಕಿತ್ತೂರ ಸಂಸ್ಥಾನದ ರಾಣಿಯಾಗಿದ್ದಳು ಪುಣ್ಯಾತ್ಮರೇ. ಆ ಕಾಲಕ್ಕ ಸಂಗೊಳ್ಳಿ ರಾಯಣ್ಣ ಕಿತ್ತೂರ ಚೆನ್ನಮ್ಮಜ್ಜಿಯ ಬಲಗೈಯ ಬಂಟನಾಗಿದ್ದ.
ಹೌದು. ಹೌದು ಹೌದು.
ಬಲಗೈಯ ಬಂಟನಾಗಿದ್ದ. ಆ ಕಾಲಕ್ಕ ಮೋಸದಿಂದ ಬಂದು ಬ್ರಿಟಿಷರು ನಾಗವಣ್ಣ ಆ ಕಾಲಕ್ಕ ಮೋಸದಿಂದ ಬಂದು ಚೆನ್ನಮ್ಮಜ್ಜಿಗೆ ಬ್ರಿಟಿಷರು ಮೋಸದಿಂದ ಬಲೆ ಹಾಕಿ ಎಲ್ಲಿ ಒಯ್ದಿಟ್ಕೊಂಡ್ರು?
ಎಲ್ಲಿ ಹಾಕಿದ್ರ ಬಲಿ? ಎಲ್ಲಿಗ್ರಿ?
ಸೆರೆ ಮನೆದಾಗ ಒಯ್ದಿ ಚೆನ್ನಮ್ಮಜ್ಜಿಗೆ ಇಟ್ಕೊಂಡ್ರು ಪುಣ್ಯಾತ್ಮರೇ.
ಹೌದು.
ಸೆರೆ ಮನ್ಯಾಗ ಒಯ್ದಿ ಚೆನ್ನಮ್ಮಜ್ಜಿಗೆ ಇಟ್ಕೊಂಡ ಬಳಕ ಅವಾಗ ಸಂಗೊಳ್ಳಿ ರಾಯಣ್ಣಗ ಹೋಗಿ ಚೆನ್ನಮ್ಮಜ್ಜಿಗೆ ಬಿಡಿಸ್ಕೊಂಡು ಬರ್ಬೇಕಂದ್ರ ಆಗಲ್ಲ.
ಹಾ. ಹಾ ಹಾ, ಆಗಲ್ಲ.
ಆ ಕಾಲಕ್ಕ ಸಂಗೊಳ್ಳಿ ರಾಯಣ್ಣ ಎಂತ ಕೆಲಸ ಮಾಡ್ದ?
ಏನ್ ಮಾಡಿದ್ರಿ ಬಾಬಾ?
ಊರೂರು ತಿರುಗಾಡಿ, ನಾಡ ಮೇಲೆಲ್ಲ ತಿರುಗಾಡಿ ಯುವಕರಿಗೆಲ್ಲ ಗೋಳೆ ಮಾಡ್ಕೊಂಡು ಒಂದು ಸೈನ್ಯನೇ ತಯಾರು ಮಾಡ್ದ.
ಹೌದಾ?
ಏನ್ ಮಾಡ್ದ?
ಸೈನ್ಯ ತಯಾರು ಮಾಡುದು ಸಂಗೊಳ್ಳಿ ರಾಯಣ್ಣ.
ಊರೂರೆಲ್ಲ ತಿರುಗಾಡಿ ನಾಡ ಮೇಲೆ ಇದ್ದಿರ್ತಕ್ಕಂಥ ಯುವಕರಿಗೆ ತಗೊಂಡು ಸೈನ್ಯನ ತಯಾರು ಮಾಡಿದ ಪುಣ್ಯಾತ್ಮರೇ. ಆ ಸೈನಿಕರಿಗೆ ಊಟ ಹಾಕಬೇಕಂದ್ರೆ ಸಂಗೊಳ್ಳಿ ರಾಯಣ್ಣನ ಬಳಿ ಆಹಾರ ಇದ್ದಿದ್ದಿಲ್ಲ.
ಏನಿದ್ದಿದ್ದಿಲ್ಲ?
ಸೈನಿಕರಿಗೆ ಊಟ ಹಾಕಬೇಕಪ್ಪ ಅಂತ ಕೇಳಿದ್ರೆ ಸಂಗೊಳ್ಳಿ ರಾಯಣ್ಣಗೆ ಆಹಾರ ಇದ್ದಿದ್ದಿಲ್ಲ. ಆ ಕಾಲಕ್ಕೆ ಸಂಗೊಳ್ಳಿ ರಾಯಣ್ಣ ಎಂತ ಕೆಲಸ ಮಾಡ್ಲಾಗತ್ತ?
ಏನು ಮಾಡಿದ್ರಿ?
ಮನಿ ಮನಿ ತಿರುಗಾಡಿ ಭಿಕ್ಷಾ ಬೇಡಗತ್ತ ಪುಣ್ಯಾತ್ಮರೇ.
ಎದರ ಸಲುವಾಗಿ ಬೇಡದ ಭಿಕ್ಷೆ?
ಸಂಗೊಳ್ಳಿ ರಾಯಣ್ಣ ಅವನ ಮನೆದಿರ್ತಕ್ಕಂಥ ಸೈನಿಕರಿಗೆ ಸಲುಬೇಕು, ಚೆನ್ನಮ್ಮಜ್ಜಿಗೆ ಸೆರೆಮನೆಯಿಂದ ಬಿಡಿಸ್ಕೊಂಡು ಬರ್ಬೇಕಂತ ತಿಳ್ಕೊಂಡು ಊರೂರು ತಿರುಗಾಡಿ ಮನಿ ಮನಿ ತಿರುಗಾಡಿ ಭಿಕ್ಷೆ ಬೇಡಗತ್ತ. ಹಡ್ದಿರ್ತಕ್ಕಂಥ ತಾಯಿದರ ಭಿಕ್ಷೆ ಹೆಂಗ್ ನೀಡ್ತಿದ್ರು ಸಂಗೊಳ್ಳಿ ರಾಯಣ್ಣಗ?
ಏನೇನ್ ನೀಡ್ತಿದ್ರು ಹಡದು ತಾಯಿಗಳು?
ಯಾರು ರೊಟ್ಟಿನೇ ಕೊಡ್ತಿದ್ರು, ಯಾರು ಜೋಳನೇ ಕೊಡ್ತಿದ್ರು, ಯಾರು ಗೋಧಿನೇ ಕೊಡ್ತಿದ್ರು, ಯಾರು ಹೊಚ್ಕೊಲಕ
ಹೌದಿ ಕಂಬಳಿ ಕೊಡ್ತಿದ್ರು.
ಎಲ್ಲಾನೇ ಕೊಡ್ತಿದ್ರು ಪುಣ್ಯಾತ್ಮರ. ಸಂಗೊಳ್ಳಿ ರಾಯಣ್ಣ ಹಿಂಗೆ ಭಿಕ್ಷೆ ಬೇಡ್ಕೋತ ಬೇಡ್ಕೋತ ಹೋಗುವಂತ ಸಮಯದಾಗ ಒಬ್ಬಾಕ ಹಡ್ದಿರ್ತಕ್ಕಂತ ತಾಯಿ ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರ.
ಹಾ ಹಾ. ಏನು ಮಾಡಿದ್ರಿ ತಾಯಿ?
ಸಂಗೊಳ್ಳಿ ರಾಯಣ್ಣ ಹೋಗಿ ಒಂದು ಹೆಣ್ಣು ಮಗಳ ಮುಂದೆ ಹೇಳ್ತಾನ.
ಏನಂತ್ರಿ?
ತಾಯಿ, ಚೆನ್ನಮ್ಮಜ್ಜಿಗೆ ಬಿಡಿಸ್ಕೊಂಡು ಬರ್ಬೇಕಂತೇಳಿ ಸೈನ್ಯಗಳ ತಯಾರು ಮಾಡಿನಿ, ಸೈನ್ಯಕ್ಕ ಊಟ ಹಾಕ್ಬೇಕಪ್ಪ ಅಂತ ಕೇಳಿದ್ರ ನನ್ನ ಬಳಿ ದವಸ ಧಾನ್ಯಗಳಿಲ್ಲ.
ಹೌದು.
ಆ ಸಂಗೊಳ್ಳಿ ರಾಯಣ್ಣ ಆಗಿರ್ತಕ್ಕಂಥ ಭಿಕ್ಷೆ ಬೇಡಗತ್ತಿನ ತಾಯಿ, ನನಗೆ ಏನಾರ ನಿನ್ನ ಮನ್ಯಾಗಿದ್ದಿದ್ದು ಭಿಕ್ಷೆ ನೀಡತ್ತೆ ಕೇಳಿದ ಬಳಕ ಅವಾಗ ಒಬ್ಬಾಕಿ ಹೆಣ್ಣು ಮಗಳು ಎಂತದ ಭಿಕ್ಷೆ ನೀಡಿದ್ಲು?
ಹಾ ಹಾ. ಏನ್ ನೀಡಿದಳು?
ಅವನ ಮನ್ಯಾಗ ಅಕ್ಕಿನ ಮನ್ಯಾಗ ಇದ್ದಿರ್ತಕ್ಕಂತ ಕುಂಟು ಮಗನಿಗೆ ತಂದಿ. ಏನ್ ಮಾಡಿದ್ರು?
ಏನು ಮಾಡಿದಳು?
ಸಂಗೊಳ್ಳಿಯಾಗಿದ್ದಿರ್ತಕ್ಕಂತ ಹೆಣ್ಣು ಮಗಳ ಮನ್ಯಾಗ ಕುಂಟ ಮಗನಿಗೆ ತಂದಿ ಸಂಗೊಳ್ಳಿ ರಾಯಣ್ಣನ ಕೈಯಾಗ ಕೊಟ್ಟಳು ಪುಣ್ಯಾತ್ಮರಿ.
ಹೌದು, ಅವಾಗ ರಾಯಣ್ಣ ಏನು ಕೇಳ್ತಾರ ತಾಯಿಗೆ?
ಆ ಕಾಲಕ್ಕ ಸಂಗೊಳ್ಳಿ ರಾಯಣ್ಣನ ಮಾತು ಕೇಳಿದ ನಾಗವಣ್ಣ.
ಏನಂತ್ರಿ?
ತಾಯಿ, ಊರೂರು ತಿರುಗಾಡಿ ಸೈನ್ಯಗಳು ಗೋಳ ಮಾಡಿನಿ, ಸೈನಿಕರಿಗೆ ಆಹಾರ ಇಲ್ಲತ್ತೆ ಮನೆ ಮನೆ ತಿರುಗಾಡಿ ಭಿಕ್ಷೆ ಬೇಡಗತ್ತೀನಿ. ಯಾರು ಗೋಧಿನೇ ಕೊಟ್ಟಾರ, ಯಾರು ಜೋಳನೇ ಕೊಟ್ಟಾರ, ಯಾರು ರೊಟ್ಟಿನೇ ಕೊಟ್ಟಾರ, ಯಾರು ಕಾಯಿಪಲ್ಯ ಎಲ್ಲಾ ಕೊಟ್ಟಾರ.
ಕಂಬಳಿ
ನೀ ಕುಂಟ ಮಗನಿಗೆ ತಂದು ನನಗ ಭಿಕ್ಷಾ ಬೇಡಗತ್ತ, ಭಿಕ್ಷಾ ಕುಳ್ಳುಗತ್ತಿಲ್ಲ ತಾಯಿ, ಎದರ ಸಲ್ಯಾಕ ಭಿಕ್ಷಾ ಕುಳ್ಳುಗತ್ತೈತೆ ಕೇಳದ ಬಳಕ
ತಾಯಿ ಏನ್ ಹೇಳ್ತಾಳ್ರಿ ಬಾಬಾ?
ಆ ಹೆಣ್ಣ ಮಗಳನ್ನ ಮಾತಿಟ್ಟು ಚಂದ ಹೇಳ್ದಳಲ್ಲ ನಾಗವಣ್ಣ.
ಏನ್ರಿ?
ಮಗ ರಾಯ, ನೀ ಕೆಂಚವ್ವನ ಹೊಟ್ಟೆ ಹುಟ್ಟಿದಪ್ಪ ಅಂತ ಹೇಳಿ ಕೇಳಿದ್ರೆ ಕೆಂಚವ್ ಒಬ್ಬಾಕಿಗೆ ಸೀಮಿತ ಅಲ್ಲ.
ಅಲ್ಲ.
ನೀ ಹೊಲದ ಸಲ್ಯಾಕ ದುಡಿಯಲಾಗಿದೆ, ಮನಿ ಸಲ್ಯಾಕ ದುಡಿಯಲಾಗಿದೆ, ನೀ ಯಾರ ಸಲ್ಯಾಕ ದುಡಿಲಿಗತ್ತಪ್ಪ ಅಂತ ಕೇಳಿದ್ರೆ ದೇಶದ ಸಲುವಾಗಿ ದುಡಿಲಿಗತ್ತಿದಿ, ನಮ್ಮ ಭಾರತ ದೇಶ ಸ್ವತಂತ್ರ ಮಾಡ್ಬೇಕಂತ ದುಡಿಲಿಗತ್ತಿದಿ.
ಹೌದಾ?
ಆದ್ರ ಬ್ರಿಟಿಷರ್ ಬಾಳ ಕೆಟ್ಟದರ, ಬಾಳ ಕೊಟ್ಟದರ. ಬ್ರಿಟಿಷರ ಬಲ್ಲಿ ಬಾಂಬ್ ಅದಾವ, ಆಯುಧ ಅದಾವ, ಬ್ರಿಟಿಷರ ಬಲ್ಲಿ ಬಂದೂಕ್ ಅಂತ ಗುಂಡುಗಳದಾವ.
ಹೌದಾ ಅದಾವ.
ಏನಾರು ನಿನಗ ಸಾಯಿಸ್ಬೇಕಂತ ರಾಯ, ಬ್ರಿಟಿಷರ್ ಏನಾರು ನಿನ್ನ ಮ್ಯಾಲ ಗುಂಡು ಹಾಕಿದ್ರಪ್ಪ ಅಂತ ಕೇಳಿದ್ರ, ನಿನಗೆ ಬೀಳುವಂತ ಗುಂಡು ಬಂದು ನನ್ನ ಮಗನಿಗೆ ಬೀಳಿ, ನನ್ನ ಮಗ ಸಾಯಿಲಿ, ನೀರು ಉಳಿಯೋ ರಾಯ ಅಂತ ಆಶೀರ್ವಾದ ಮಾಡಿದ್ರು.
ಹೌದಾ? ಆಗಿನ ಕಾಲಕ್ಕೆ ಮಗನಿಗೆ ದಾನ ಮಾಡ್ಯಾಳ ಕುಂಟ ಮಗನಿಗೆ ತಾಯಿ.
ನೋಡ್ರಿ ಪುಣ್ಯಾತ್ಮರೇ, ಹಡದಿರ್ತ ಹೊಟ್ಯಾಗ ಹುಟ್ಟಿರ್ತಕ್ಕಂತ ಮಕ್ಕಳು ಸಾಯ್ಲಿ, ಸಂಗೊಳ್ಳಿ ರಾಯಣ್ಣ ಈ ದೇಶದ ಸಲುವಾಗಿ ಉಳಿಲತ್ತೆ ಆಶೀರ್ವಾದ ಮಾಡಿದ್ರು.
ಹೌದು.
ಇನ್ನೇನು ಬಾಳೆನ ಮಾತಾಡಾರ್ದೆ ನಾಗವಣ್ಣ.
ಸಂಗೊಳ್ಳಿ ರಾಯಣ್ಣಂದು.
ಯಾಕಪ್ಪ ಅಂತ.